ಲಿಂಗಾಯತರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಷ್ಟು ಮೂವತ್ತು ಜಿಲ್ಲೆಗಳಲ್ಲೂ ಲಿಂಗಾಯತರದಾರ.
ಅವರಿಗೆ ಈಗ ಇನ್ನೂ ಕೂಡ ಇವುಗಳನ್ನು ತಿಳಿಸಿಕೊಡ್ಬೇಕು.
ಹ್ಮ್.
ಯಾಕ ಆ ವೈದಿಕ ಮಂತ್ರಗಳ ಹಿಂದಿನ ಅರ್ಥ ಏನು, ಅದಕ್ಕೆಲ್ಲ ನಾವು ಅನೇಕ ಎಸ್ ಆ ಸಪ್ತಪದಿ ಅಂದ್ರೆ ಏನು, ಇವ್ರು ಏನೇನೇನೋ ಆ ಅಭಿವೃದ್ಧಿ ಈ ಅಭಿವೃದ್ಧಿ ಅಂತ ಬರ್ಕೊಂತಾರ.
ಹ್ಮ್. ಪರ್ಯಾಯ ಏನು? ಹ್ಮ್.
ಆ ಶ್ಲೋಕಗಳ ಅರ್ಥಗಳನ್ನ ನಮ್ಮವ್ರಿಗೆ ಹೇಳ್ಬೇಕು.
ಹ್ಮ್.
ಹೇಳಿದಾಗ ಅವರೇ ಬೇಡಂತಾರ,
ಹೌದು.
ಅವರೇ ಬೇಡಂತಾರ. ಈ ತತ್ವಗಳನ್ನ ಯಾಕೆ ನಾವು ಬ್ಯಾಡಂತೀವಿ ಮತ್ತು ನಮ್ಮ ಸಿದ್ಧಾಂತ ಏನದ?
ಹ್ಮ್.
ಆರಂಭಕ್ಕೆ ಹೇಳಿದೆ, ಈ ಜಗತ್ತೆಲ್ಲವನ್ನೂ ಕೂಡ ಕಾಣಬರುವುದೆಲ್ಲವೂ ಕೂಡ ಕೂಡಲ ಸಂಗಮ ಅಂತ ತಿಳ್ಕೊಳ್ರಿ.
ಹ್ಮ್.
ಜಗತ್ತೆಲ್ಲವೂ ಕೂಡ ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣ ಅಖಂಡ ತತ್ವ ಅಂತ ತಿಳ್ಕೊಂಡು ಪರಸ್ಪರರನ್ನ ಗೌರವಿಸುತ್ತಾ ಬದುಕುವಂತ ಒಂದು ಧರ್ಮ ಇದು. ಅದಕ್ಕೆ ಪೂರಕವಾಗಿರುವಂತಹ ಮನಸ್ಥಿತಿಯನ್ನ ಪಡೆಯಾಕ ಯಾವ ಅರಿವು ಬೇಕಂದ್ರೆ ಅಷ್ಟಾವರಣಗಳ ಅರಿವು ಬೇಕು.
ಹ್ಮ್.
ಈ ಅಷ್ಟಾವರಣಗಳ ಅರಿವನ್ನ ಇಟ್ಟುಕೊಂಡು ಲಿಂಗ ಪೂಜೆ, ಲಿಂಗದ ಜೊತೆ ಅನುಸಂಧಾನ ಮಾಡುತ್ತಾ ಮಾಡುತ್ತಾ ಅವ ಹೋದಾಗ ಕೊನೆಯಲ್ಲಿ ಆ ಸಾಮರಸ್ಯದ ಸ್ಥಿತಿಗೆ ಹೋಗ್ತಾನ. ಎಲ್ಲ ಭೇದಗಳನ್ನ ಆತ ಕಳೆದುಕೊಂಡು ಆ ಲಿಂಗದ ಜೊತೆ ಆತ ಸಮರಸ್ಯ ಹೋದಾಗ ಒಂದು ಆನಂದ ಸಿಗ್ತೈತಿ. ಅವಂಗ ಯಾಕೆ ಆನಂದ ಸಿಗುತ್ತ? ಇವೆಲ್ಲವುಗಳನ್ನ ಬಿಟ್ಕೊಂತ ಹೋಗಿದ್ದಕ್ಕೆ ನನಗೆ ಸಿಕ್ತು. ಅದನ್ನು ಮುಂದೆ ಅವ ಬದುಕ್ತಾನ. ಹೀಗೆ ಲಿಂಗಾಂಗ ಸಾಮರಸ್ಯವನ್ನು ಹೊಂದಿರುವಂತಹ ಮನುಷ್ಯ ಆತ ಬಹಿರಂಗವಾಗಿ ಈ ಪಂಚಾಚಾರಗಳನ್ನು ಆಚರಿಸ್ಕೊಂತ ಹೋಗ್ತಾನ. ಈ ಒಂದಕ್ಕೊಂದು ಸಂಬಂಧವಾಗಿರುವಂಥದ್ದು.
ಅಷ್ಟಾವರಣ.
ಅಷ್ಟಾವರಣದ ಅರಿವು ಬರಬೇಕು.
ಹ್ಮ್.
ಮೂಲ ಗುರುಬೀಜ ನಾನು, ಮೂಲ ಅರಿವೇ ನಾನು.
ಹ್ಮ್.
ಆ ಅರಿವಿನ ಬೀಜ ಈ ಭೂಮಿಯೊಳಗೆ ಬಿತ್ತಿ ಆದ ಮೇಲೆ ಅದು ಬೆಳೀತದೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು.
ಗುರೆಂಬ ಬೀಜವನ್ನು ಕೂರಿಸಿ.